ನಮಸ್ತೆ ವೀಕ್ಷಕರೇ, welcome back to my channel. So ನಾನು ಈ ವಿಡಿಯೋದಲ್ಲಿ ನಿಮಗೆ Bigg Boss ಕನ್ನಡದಲ್ಲಿ ಇದುವರೆಗೂ ಯಾರ್ಯಾರು ವಿನ್ ಆಗಿದ್ದಾರೆ, ಹಾಗೆ ಯಾರು ರನ್ನರ್ ಅಪ್ ಆಗಿದ್ದಾರೆ, ಹಾಗೆ ವಿನ್ ಆಗಿರೋರಿಗೆ ಎಷ್ಟು ಬಹುಮಾನ ಬಂದಿದೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Season 1 Vijaya Raghavendra. So season 1 ನಡೆದಿದ್ದು 2013ನೇ ಇಸ್ವಿಯಲ್ಲಿ. ಸೊ 2013ನೇ ಇಸ್ವಿಯಲ್ಲಿ ನಡೆದಂತಹ ಬಿಗ್ ಬಾಸ್ನ ವಿಜೇತರಾಗಿದ್ದು ಬಂದು ವಿಜಯ ರಾಘವೇಂದ್ರ ಅವರು, ಹಾಗೆ ರನ್ನರ್ ಅಪ್ ಆಗಿದ್ದು ಅರುಣ್ ಸಾಗರ್ ಅವರು. ಸೊ ವಿಜೇತರಾಗಿರುವಂತಹ ವಿಜಯ ರಾಘವೇಂದ್ರ ಅವರಿಗೆ Bigg Boss ಟ್ರೋಫಿ ಜೊತೆಗೆ ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸ್ ಬಂದಿತ್ತು. ಹಾಗೆ ಇವರು ಇವಾಗ ನಟರಾಗಿ, ಗಾಯಕರಾಗಿ ಹಾಗೂ ರಿಯಾಲಿಟಿ ಶೋನ ಜಡ್ಜ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. Season 2 Akul Balaji. Season 2 ನಡೆದಿದ್ದು 2014ನೇ ಇಸ್ವಿಯಲ್ಲಿ. ಇದರಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಿದವರು ಅಕುಲ್ ಬಾಲಾಜಿ ಅವರು, ಹಾಗೆ ರನ್ನರ್ ಅಪ್ ಆಗಿದ್ದು ಸೃಜನ್ ಲೋಕೇಶ್. ಸೊ ವಿನ್ನರ್ ಆಗಿದ್ದಂತಹ ಅಕುಲ್ ಬಾಲಾಜಿ ಅವರಿಗೆ ಇಲ್ಲಿ ಬರೋಬ್ಬರಿ 50 ಲಕ್ಷದ ಜೊತೆಗೆ ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ 50 ಲಕ್ಷ ಬೆಲೆ ಬಾಳುವ ಫ್ಲ್ಯಾಟನ್ನು ಕೊಟ್ಟಿದ್ದಾರೆ. ಸೊ ಇವಾಗ ಅಕುಲ್ ಬಾಲಾಜಿ ಅವರು ಈಗ ಕನ್ನಡ ಹಾಗೂ ತೆಲುಗು ರಿಯಾಲಿಟಿ ಶೋನಲ್ಲಿ ನಿರೂಪಕರಾಗಿ, ನಟರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೀಸನ್ 3 ನಟಿ ಶ್ರುತಿ. 2015-16ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 3ಯ ವಿನ್ನರ್ ಆಗಿದ್ದು ನಟಿ ಶ್ರುತಿ ಅವರು, ಹಾಗೆ ರನ್ನರ್ ಅಪ್ ಆಗಿದ್ದು ಚಂದನ್ ಕುಮಾರ್ ಅವರು. ಸೊ Bigg Boss ಗೆದ್ದ ಮೊದಲ ಮಹಿಳಾ ಕಂಟೆಸ್ಟೆಂಟ್ ಬಂದು ನಟಿ ಶ್ರುತಿ ಅವರು. ಹಾಗೆ ಇವಾಗ ನಟಿ ಶ್ರುತಿ ಅವರು ರಿಯಾಲಿಟಿ ಶೋನ ಜಡ್ಜ್ ಆಗಿ, ರಾಜಕಾರಣಿಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸೀಸನ್ 4 2016-17ನೇ ಇಸ್ವಿಯಲ್ಲಿ ನಡೆದಂತಹ ಕನ್ನಡ ಬಿಗ್ ಬಾಸಲ್ಲಿ ವಿನ್ನರ್ ಆಗಿದ್ದು ಒಳ್ಳೆ ಹುಡುಗ ಪ್ರಥಮ್ ಅವರು. ಹಾಗೆ ಇಲ್ಲಿ ರನ್ನರ್ ಅಪ್ ಆಗಿದ್ದು ಕಿರಿಕ್ ಕೀರ್ತಿ ಅವರು. ಈ ಒಳ್ಳೆ ಒಳ್ಳೆ ಹುಡುಗ ಪ್ರಥಮ್ ಅವರಿಗೆ ಬಹುಮಾನವಾಗಿ ಸಿಕ್ಕಿದ್ದು ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸು. ಹಾಗೆ ಇವಾಗ ಇವರು ನಟರಾಗಿ, ನಿರ್ದೇಶಕರಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸೀಸನ್ 5 2017-18ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 5ನ ವಿನ್ನರ್ ಆಗಿದ್ದು ಚಂದನ್ ಶೆಟ್ಟಿ ಅವರು. ಹಾಗೆ ಇಲ್ಲಿ ಕಾಮನ್ ಮ್ಯಾನ್ ದಿವಾಕರನ್ ಅವರು ರನ್ನರ್ ಅಪ್ ಆಗಿದ್ದು, ವಿನ್ನರ್ ಆಗಿರುವಂತಹ ಚಂದನ್ ಶೆಟ್ಟಿ ಅವರಿಗೆ ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸ್ ಬಂದಿತ್ತು. ಚಂದನ್ ಶೆಟ್ಟಿ ಅವರು ಇವಾಗ ರ್ಯಾಪರ್ ಆಗಿ, ಸಂಗೀತ ಸಂಯೋಜಕರಾಗಿ, ಹಾಗೆ ರಿಯಾಲಿಟಿ ಶೋನ ಜಡ್ಜ್ ಆಗಿ ತಮ್ಮನ್ನು ತಾವು ಅಳವಡಿಸಿಕೊಂಡಿದ್ದಾರೆ. 2018-19ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 6 ಅಲ್ಲಿ ವಿನ್ನರ್ ಆಗಿದ್ದು ಕೃಷಿ ಕಮ್ ನಟರಾಗಿರುವಂತಹ ಶಶಿಕುಮಾರ್ ಅವರು. ಹಾಗೆ ಇಲ್ಲಿ ನವೀನ್ ಸಜ್ಜು ಅನ್ನೋರು ರನ್ನರ್ ಅಪ್ ಆಗಿದ್ದರು. ವಿನ್ನರ್ ಆಗಿರುವಂತಹ ಶಶಿಕುಮಾರ್ ಅವರಿಗೆ ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸ್ ಬಂದಿತ್ತು. ಇವಾಗ ಶಶಿಕುಮಾರ್ ಅವರು ನಟರಾಗಿ, ಕೃಷಿಕರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸೀಸನ್ 7 2019-20ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 7ನ ವಿನ್ನರ್ ಆಗಿದ್ದು ಶೈನ್ ಶೆಟ್ಟಿ ಅವರು. ಹಾಗೆ ಇಲ್ಲಿ ಕುರಿ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ದರು. ಸೊ ವಿನ್ನರ್ ಆಗಿರುವಂತಹ ಶೈನ್ ಶೆಟ್ಟಿ ಅವರಿಗೆ ಬರೋಬ್ಬರಿ 61 ಲಕ್ಷ ಕ್ಯಾಶ್ ಪ್ರೈಸ್ ಜೊತೆಗೆ 10 ಲಕ್ಷ ಬೆಲೆ ಬಾಳುವಂತಹ ಕಾರ್ ಕೂಡ ಇಲ್ಲಿ ಪ್ರೈಸ್ ಆಗಿ ಬಂದಿತ್ತು. ಹಾಗೆ ಇವಾಗ ಶೈನ್ ಶೆಟ್ಟಿ ಅವರು ನಟರಾಗಿ ಹಾಗೂ ಅವ್ರನ್ನ ಫುಡ್ ಬಿಸ್ನೆಸ್ಸಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ದಾರೆ.
ಸೀಸನ್ 8, 2021ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 8ನ ವಿನ್ನರ್ ಆಗಿದ್ದು ಹಾಸ್ಯ ನಟ ಮಂಜು ಪಾವಗಡ ಅವರು. ಹಾಗೆ ಇಲ್ಲಿ ರನ್ನರ್ ಅಪ್ ಆಗಿದ್ದು KP Arvind ಅವರು. ವಿನ್ನರ್ ಆಗಿರುವಂತಹ ಮಂಜು ಪಾವಗಡ ಅವರಿಗೆ ಬರೋಬ್ಬರಿ 53 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರನ್ನ ಇವರು ಹಾಸ್ಯ ನಟರಾಗಿ ತೊಡಗಿಸ್ಕೊಂಡಿದ್ದಾರೆ. ಸೀಸನ್ 9, 2022ನೇ ಇಸ್ವಿಯಲ್ಲಿ ನಡೆದಂತಹ ಸೀಸನ್ 9ನ ವಿನ್ನರ್ ಆಗಿದ್ದು ರೂಪೇಶ್ ಶೆಟ್ಟಿ ಅವರು. ಹಾಗೆ ಇಲ್ಲಿ ರನ್ನರ್ ಅಪ್ ಆಗಿದ್ದು ರಾಕೇಶ್ ಅಡಿಗ ರನ್ನರ್ ಅಪ್ ಆಗಿದ್ದರು. ವಿನ್ನರ್ ಆಗಿರುವಂತಹ ರೂಪೇಶ್ ಶೆಟ್ಟಿ ಅವರಿಗೆ ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸ್ ಬಂದಿತ್ತು. ರೂಪೇಶ್ ಶೆಟ್ಟಿ ಅವರು ತಮ್ಮನ್ನು ತಾವು ಕನ್ನಡ, ತುಳು, ಕೊಂಕಣಿ ಸಿನಿಮಾದಲ್ಲಿ ನಟರಾಗಿ ತೊಡಗಿಸಿಕೊಂಡಿದ್ದಾರೆ. ಸೀಸನ್ 10, 2023-24ನೇ ಇಸ್ವಿಯಲ್ಲಿ ನಡೆದಂತಹ Bigg Bossನ ವಿಜೇತರಾಗಿದ್ದು ಕಾರ್ತಿಕ್ ಮಹೇಶ್ ಅವರು. ಹಾಗೆ ಇಲ್ಲಿ ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ದರು. ವಿನ್ನರ್ ಆಗಿರುವಂತಹ ಕಾರ್ತಿಕ್ ಮಹೇಶ್ ಅವರಿಗೆ ಬರೋಬ್ಬರಿ 50 ಲಕ್ಷ, ಕಾರು ಹಾಗೂ ಎಲೆಕ್ಟ್ರಿಕ್ ಸ್ಕೂಟರ್ ಬಂದು ಬಹುಮಾನವಾಗಿ ಕೊಟ್ಟಿದ್ರು. ಈ ಮೂಲಕ Bigg Boss ಇತಿಹಾಸದಲ್ಲೇ ಬಂಪರ್ ಬಹುಮಾನ ಅಂತ ಹೇಳಿದ್ರೆ ಅತಿ ಹೆಚ್ಚು ಬಹುಮಾನಗಳನ್ನ ಪಡೆದಿರುವಂತಹವರು ಕಾರ್ತಿಕ್ ಮಹೇಶ್ ಅವರಾಗಿದ್ದರು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸೀಸನ್ 1ರಿಂದ 10ನೇವರೆಗೂ ಯಾರ್ಯಾರು ವಿನ್ ಆಗಿದ್ರು, ರನ್ನರ್ ಅಪ್ ಆಗಿದ್ರು ಹಾಗೂ ಬಹುಮಾನ ಏನು ಬಂದಿತ್ತು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಿಮಗೆ ನೆಕ್ಸ್ಟು ಸೀಸನ್ 11 ಬಗ್ಗೆ ಹೆಚ್ಚಿನ ಮಾಹಿತಿಗಳು ಹಾಗೆ ವೀಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ನಾನು ಡೀಟೇಲ್ ಆಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.